ಗದಗ ಅಂದರೆ ಹೆಚ್ ಕೆ ಪಾಟೀಲು ಹೆಚ್ ಕೆ ಪಾಟೀಲ್ ಅಂದರೆ ಗದಗ ಅಂತ ಜನಾನುರಾಗಿಗಳಾಗಿ ರಾಜ್ಯದ ರಾಜಕೀಯದಲ್ಲಿ ತಮ್ಮ ತಂದೆಯವರ ಕಾಲದಿಂದ ಇಂದಿನವರೆಗೂ ಒಂದು ವಿಶಿಷ್ಟ ಛಾಪನ್ನು ಮೂಡಿಸಿರ್ತಾರೆ ಹಲವಾರು ಜವಾಬ್ದಾರಿಗಳನ್ನು ಅತ್ಯುತ್ತಮವಾಗಿ ನಿರ್ವಹಿಸಿರ್ತಾರೆ ಆ ನಿಟ್ಟಿನಲ್ಲಿ ಪದೇ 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 ಜನರ ಒಂದು ಸೇವೆ ಮಾಡಲು ತಾವೆಲ್ಲ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ ಸದ್ಯದ ಪರಿಸ್ಥಿತಿಯಲ್ಲಿ ಕಾನೂನಿನ ಮಂತ್ರಿಗಳಾಗಿದ್ದಾರೆ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಮೆರುಗು ಅವರಿರ್ತಕ್ಕಂಥದ್ದು ಹಾಗೆ ಈ ಭಾಗದ ಶಾಸಕರಾಗಿ ಪುನಃ ಜನಾನುರಾಗಿಗಳಾಗಿರ್ತಕ್ಕಂಥವ್ರು ಬೆಳಗ್ಗೆ ಎಚ್ ಕೆ ಪಾಟೀಲ್ರು ಅವರ ಮನೆತನದ ಪರಿಚಯವನ್ನು ಮಾಡಿಸ್ಕೊಟ್ರು ನನಗೆ ವೈಯಕ್ತಿಕವಾಗಿ ಜಿ ಎಸ್ ಪಾಟೀಲ್ ಅವರ ಪರಿಚಯ ಇವತ್ತೇ ಆಗಿದ್ದು ಆದರೆ ಸಣ್ಣ ಒಂದು ಸಂವಾದದಲ್ಲಿ ಅವರು ಎಷ್ಟು ಜನಪರ ಕಾಳಜಿಯನ್ನು ವಹಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಭಾಗಿಯಾಗಿದ್ದಾರೆ ಸಣ್ಣ ಸಮಯದಲ್ಲಿ ಗದಗವನ್ನು ಒಂದು ಹೊಸ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸುಮಾರು ಎರಡೂವರೆ ವರ್ಷಗಳಿಂದ ನಿಮ್ಮೆಲ್ಲರ ಜೊತೆ ಇದ್ದು ಅಚ್ಚಕಟ್ಟಾಗಿ ಗದಗ ಜಿಲ್ಲೆ ಲೈಡಿ ಪ್ರಪಂಚಕ್ಕೆ ಇವತ್ತು ಇಂಟರ್ನೆಟ್ ಬಂದ ಮೇಲಿಂದ ಎಲ್ಲೋ ಮೂಲನಲ್ಲಿ ಕೂತಿರ್ತಕ್ಕಂಥ ಆಸ್ಟ್ರೇಲಿಯಾದವರು ಅಮೇರಿಕಾದವರು ಈ ಗದಗನಲ್ಲಿ ನಡೀತಿರ್ತಕ್ಕಂಥ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಕ್ಕಂಥ ಅವಕಾಶ ಇದೆ ಅಂತಹ ಗುರುತರ ಜವಾಬ್ದಾರಿಯನ್ನು ಹೊತ್ತಿರತಕ್ಕಂಥ ಮಾಧ್ಯಮ ಮಿತ್ರರೇ ಯಾಕೆ ಒಂದು ನ್ಯಾಯಾಲಯ ಬೇಕು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ ಅದನ್ನು ನೋಡ್ತಾ ಹೋದಾಗ ವೆಸ್ಟರ್ನ್ ಜುರಿಸಪಿಡೆನ್ಸ್ ಅಂದರೆ ಪಾಶ್ಚಿಮಾತ್ಯರ ಪ್ರಕಾರದಲ್ಲಿ ಅವನ ಕಾರಣಕ್ಕೆ ಅವನೇ ನ್ಯಾಯಾಧೀಶನಾಗಬಾರ್ದು ಅನ್ನೋ ವಿಚಾರ ಬರುತ್ತೆ ನಮಗೇನದು ಹೊಸದಲ್ಲ ರಾಮಾಯಣವನ್ನು ರಚಿಸ್ತಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಪೂರ್ವದ ಜೀವನದ ಭಾಗದಲ್ಲಿ ರತ್ನಾಕರ ಅಂತ ಇರ್ತಾರೆ ಅಂತ ತಿಳಿದು ಬಂದಿರತಕ್ಕಂಥದ್ದು ಆ ರತ್ನಾಕರ ಅಂತ ಆಗಿದ್ದಾಗ ಅವರು ಸೈನ್ಯದಲ್ಲಿ ಸೇರಿಕೊಂಡಿರ್ತಾರೆ ಸೈನ್ಯದಲ್ಲಿ ಆಗಿರ್ತಕ್ಕಂಥ ರಾಜನ ಕಾಲದಲ್ಲಿ ದುರಾಡಳಿತವನ್ನು ವಿರೋಧಿಸಿ ಅದರ ವಿರುದ್ಧ ಸಿಡಿ ಸಿಡಿದೆದ್ದು ಸಮಾಜದಿಂದ ಹೊರಗಡೆ ನಿಂತು ಒಂದು ಕಾಡಿನಲ್ಲಿ ವಾಸ ಇತ್ತುಕೊಂಡು ಹೋಗೋರು ಬರೋರ್ನೆಲ್ಲರನ್ನೂ ತೊಂದರೆ ಕೊಟ್ಟುಕೊಂಡು ಅಲ್ಲಿಂದ ಸಂಪಾದನೆ ಮಾಡಿ ತನ್ನ ಉದರ ಪೋಷಣೆ ಸಂಗಡಿಗರ ಪೋಷಣೆ ಮಾಡ್ತಿರ್ತಾನೆ ಅನ್ನೋದು ಪ್ರತೀತಿ ಕತೆ ಹೇಗೂ ಇರಲಿ ಆಗ ಅವರಿಗೆ ಮನ ಪರಿವರ್ತನೆ ಆಗುವಂಥ ಒಂದು ಸಂದರ್ಭ ಬರುತ್ತೆ ಆ ಸಂದರ್ಭ ಬಂದಾಗ ಆ ಭಾಗದಲ್ಲಿ ಒಬ್ಬ ಋಷಿ ಮುನಿಗಳು ಹೋಗ್ತಿರ್ತಾರೆ ಯಾಕಪ್ಪ ಇಲ್ಲಿ ಕೂತ್ಕೊಂಡಿದ್ಯಾ ಆ ಕಾಡಿನಲ್ಲಿ ಯಾರಿಗಾದ್ರು ಹೆದರ್ಕೊಂಡಿದ್ಯಾ ಅಂತ ಕೇಳ್ತಾನೆ ಅವನತ್ರ ಕೊಡಲಿ ಇರುತ್ತೆ ತೋರಿಸ್ತಾನೆ ಹೆದರೋದು ನಾನು ಯಾರಿಗೂ ಹೆದರೋದಿಲ್ಲ ನಾನು ಅಂತಾನೆ ರಾಜ್ಯಂಗೆ ಹೆದರ್ತೀಯಾ ಇಲ್ಲ ಮತ್ತು ಯಾರಿಗದರ್ತೀಯ ಅಂತ ಪಾಪ ಪುಣ್ಯಕ್ಕೆ ಹೆದರ್ತೀಯ ನೀನು ಅಂತ ಕೇಳ್ತಾನೆ ಯಾರೋ ಮುನಿಗಳು ಮಹರ್ಷಿಗಳು ರತ್ನಾಕರನ್ ಕೇಳ್ತಾರೆ ಪಾಪ ಪುಣ್ಯಕ್ಕೆ ಹೆದರ್ತೀಯ ನೀನು ಅಂತ ಪಾಪ ಹಾಗಂದ್ರೇನು ನಾನು ಮಾಡ್ತಿರೋದು ಸರಿಯಾಗಿದೆ ಅಂತ ಹೇಳ್ತಾರೆ ನೀನು ಮಾಡ್ತಿರೋದು ಸರಿಯಾಗಿದೆಯೋ ಇಲ್ಲವೋ ಮತ್ತು ಈ ಕೃತ್ಯದಲ್ಲಿ ನಿನಗೆ ಭಾಗಿದಾರರು ಯಾರಿರ್ತಾರೆ ಅನ್ನೋದನ್ನು ತೀರ್ಮಾನ ಮಾಡೋ ನೀನಲ್ಲ ಅದಕ್ಕೆ ಬೇರೆಯವರೊಬ್ಬರು ಬೇಕು ಅಂತ ಕೇಳ್ತಾರೆ ಯಾರನ್ನ ಮಾರ್ಕೆ ಮಾಡ್ಕೋತೀಯೋ ಮಾಡ್ಕೋ ಅಂತ ಹೇಳ್ತಾರೆ ಯಾರನ್ನೂ ಬೇಡಪ್ಪ ನಿನ್ನ ತಂದೆನ ಹೋಗಿ ಕೇಳು ನಿನ್ನ ಹೆಂಡತಿಯನ್ನು ಕೇಳು ನಿನ್ನ ಮಕ್ಕಳನ್ನು ಕೇಳು ನೀನು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಅವರು ಏನಾದರೂ ಭಾಗವನ್ನು ತಗೋತಾರಾ ಅಂತ ಕೇಳ್ತಾನೆ ಯಾಕೆ ತಗೊಳ್ಳಲ್ಲ ಎಲ್ಲ ಅವ್ರಿಗೋಸ್ಕರನೇ ಮಾಡ್ತಿರ್ತಕ್ಕಂಥದ್ದು ಅಂತ ಇವತ್ತು ನೀವು ಕೇಳಿ ನೋಡಿ ಮನೆಯಲ್ಲಿ ಯಾರಿಗೋಸ್ಕರ ಸಂಪಾದನೆ ಮಾಡ್ತೀನಿ ಹೆಂಡತಿ ಮಕ್ಳಿಗೆ ಸಂಪಾದನೆ ಮಾಡ್ತಿದ್ದೀನಿ ಅಂತ ಪಾಪ ಪುಣ್ಯದ ಬಗ್ಗೆ ಚರ್ಚೆ ವಿಚರ್ಚೆ ಆಗಾಗುತ್ತೆ ಹೋಗಿ ಕೇಳ್ಕೊಂಡು ಬಾ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ ಮಹರ್ಷಿಗಳು ಆಗ ಹೇಳಿದಾಗ ರತ್ನಾಕರ ತನ್ನ ಮನೆಗೆ ಹೋಗ್ತಾನೆ ಸ್ವಲ್ಪ ವಯಸ್ಸಾದ ತಂದೆ ಮಬ್ಬು ಕಣ್ಣು ಅಲ್ಲೇ ಮಂಚದ ಮೇಲೆ ಕೂತಿರ್ತಾರೆ ಯಾಕೆ ರತ್ನಾಕರ ಬೇಗ ಬಂದ್ಬಿಟ್ಟು ಇವತ್ತು ಯಾವ್ದಾದ್ರು ದೊಡ್ಡ ಮಾಲ್ ಸಿಕ್ತಾ ಅಂತ ತಂದೆ ಕೇಳ್ತಾನೆ ಅವನಿಗೆ ಮೊದಲೇ ಕೋಪದಲ್ಲಿ ಕುದ್ದು ಹೋಗ್ತಾ ಇರ್ತಾನೆ ರತ್ನಾಕರ ತಂದೆ ಈ ಪ್ರಶ್ನೆ ಕೇಳ್ತಾನೆ ಸೀದಾ ಹೋಗ್ತಾನೆ ಹೆಂಡ್ತಿ ಹತ್ರ ನನ್ನ ಪಾಪ ಕರ್ಮದಲ್ಲಿ ನೀನು ಭಾಗಿಯಾಗ್ತೀಯ ಅಂತ ಕೇಳ್ತಾನೆ ಅವಳು ಹೇಳ್ತಾಳೆ ಅದು ನಿಮ್ಮ ಕರ್ಮ ನಾನು ಯಾಕೆ ಭಾಗಿಯಾಗ್ಲಿ ಮತ್ತೆ ನೀನೇನು ಅಂತ ನಾನು ನಿಮ್ಮ ಸುಖಕ್ಕಿದ್ದೀನಿ ನಿಮ್ಗೆ ಇದನ್ನ ಸಾಧಾರ್ಮಿಣಿ ಆಗಿದ್ದೀನಿ ಒಳ್ಳೆ ಕೆಲಸ ಮಾಡಿ ನಾನು ನಿಮಗೆ ಅದಕ್ಕೆ ಸಹಕಾರ ಕೊಡ್ತೀನಿ ಕೆಟ್ಟ ಕೆಲಸಕ್ಕೆ ಅಲ್ಲ ಅಂತಾಳೆ ಭಾಳ ಬೇಜಾರಾಗ್ಬಿಡುತ್ತೆ ಚಿಕ್ಕ ಮಗು ಅದನ್ನೇನು ಕೇಳೋದು ತಿರ್ಗ ತಂದೇನ ಬಂದು ಕೇಳ್ತಾನೆ ಏನಪ್ಪಾ ನೀನು ಭಾಗಿದಾರ ಆಗ್ತೀಯಾ ಅಂತ ಅದಕ್ಕೆ ಅವನು ಹೇಳ್ತಾನೆ ತಂದೆ ಅದು ನಿನ್ನ ಕರ್ಮ ನಾಣ್ಯಕ್ಕಾಗಲಿ ತಂದೆ ಹಾಕ್ತೀಯ ಮುಪ್ಪಿನ ಕಾಲದಲ್ಲಿ ಅಷ್ಟೋ ಎಷ್ಟೋ ತಿನ್ಕೊಂಡು ಬಿದ್ದಿರ್ತೀನಿ ಅಂತ ಇಷ್ಟೊತ್ತಿಗೆ ಮನ ಪರಿವರ್ತನೆ ಆಗುತ್ತೆ ರತ್ನಾಕರ ವಾಪಸ್ ಬರ್ತಾನೆ ಮಹರ್ಷಿ ಹತ್ರ ಕೇಳ್ತಾನೆ ನಾನು ಮಾಡಿದ ತಪ್ಪು ಅಂತ ಗೊತ್ತಾಗಿದೆ ಅಂತ ಆ ತಪ್ಪು ಅಂತ ಗೊತ್ತಾದಾಗ ಏನು ಮಾಡಬೇಕು ಅಂತ ಕೇಳ್ತಾನೆ ಮುಂದೆ ರಾಮ ಮಂತ್ರವನ್ನು ಅವರು ತೋರಿಸ್ಕೊಡ್ತಾರೆ ಮುಂದೆ ಒಂದು ಉತ್ತಮವಾಗಿರ್ತಕ್ಕಂಥ ರಾಮಾಯಣ ಅಂತಕ್ಕಂಥ ಗ್ರಂಥವನ್ನು ಬರೆದುಕೊಟ್ಟಂಥ ವಾಲ್ಮೀಕಿ ಮಹರ್ಷಿಗಳಾಗಿ ಹೊರಹೊಮ್ಮತಾರೆ ಪ್ರತಿ ದಿವಸ ಪ್ರತಿ ಕ್ಷಣ ಪ್ರತಿ ಕಾರ್ಯದಲ್ಲಿ ನಮಗೆ ಈ ಒಳಗಡೆ ಒಂದು ನ್ಯಾಯಾಲಯ ಇದೆ ನಾನು ಮಾಡ್ತಿರ್ತಕ್ಕಂಥದ್ದು ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಸರಿನಾ ತಪ್ಪ ಅಂತ ಅನ್ನಿಸ್ತಾ ಇರುತ್ತೆ ನನ್ನ ದೃಷ್ಟಿಯಲ್ಲಿ ನಾನು ಮಾಡಿದ್ದು ಸರಿ ಅಂತಿರುತ್ತೆ ಇನ್ನೊಬ್ಬನ ದೃಷ್ಟಿಯಲ್ಲಿ ಅದು ತಪ್ಪಾಗ್ಬೋದು ಬಸವಣ್ಣವ್ರು ಅಂದರು ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಎನ್ನ ಬಣ್ಣಿಸಬೇಡ ಇದರ ಹಳೆಯಲು ಬೇಡ ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಅಂತ ಎಷ್ಟು ಸುಂದರವಾಗಿ ಹೇಳಿಬಿಟ್ರು ಎಲ್ಲ ಐ ಪಿ ಸಿ ಅಲ್ಲೇ ಬಂದ್ಬಿಡ್ತಲ್ಲ ಇಂಡಿಯನ್ ಪೀನಲ್ ಕೋಡೆಲ್ಲ ಈ ಒಂದು ವಚನದಲ್ಲಿದೆ ಕಳಬೇಡ ಕೊಲಬೇಡ ಎಲ್ಲ ನೋಡಿ ಈ ತರಹ ಒಂದು ದಾಖಲಾಟಗಳನ್ನ ಆದಾಗ ಯಾರು ಅದಕ್ಕೆ ನ್ಯಾಯಧೀಶರಾಗಬೇಕು ಅಂತಂದರೆ ಆತ್ಮಸಾಕ್ಷಿ ನ್ಯಾಯಾಧೀಶವಾಗಬೇಕಾಗತ್ತೆ ಅಂತಹ ಒಂದು ಸಂದರ್ಭದಲ್ಲಿ ಇದ್ದಂಥ ನಾವು ಸಮಾಜ ಬೆಳೀತು ನಾಗರಿಕತೆ ಬೆಳೀತು ಆಸೆ ಉಂಟಾಯಿತು ಆಸೆಗೂ ದುರಾಸೆಗೂ ಒಂದು ಸಣ್ಣ ವ್ಯತ್ಯಾಸ ಅವೆರಡ್ರ ಮಧ್ಯೆ ಒಂದು ಸಣ್ಣ ತಿನ್ ಲೈನ್ ಒಂದು ಸಣ್ಣ ಗೆರೆ ಇದೆ ಆಸೆ ಯಾವಾಗ ದುರಾಸೆ ಆಗುತ್ತೆ ಆವಾಗ ಅದು ತಪ್ಪಾಗುತ್ತೆ ಎಲ್ರಿಗೂ ನನಗೊಬ್ಳು ಸಹಧರ್ಮಿಣಿ ಬೇಕು ಅಂತ ಅಂದ್ಕೊಳ್ತಕ್ಕಂಥದ್ದು ಒಂದು ಹೆಣ್ಣು ನನಗೆ ಬೇಕು ಅಂತ ಒಂದು ಹೆಣ್ಣು ಒಂದು ಗಂಡಕ್ಕೆ ಬೇಕು ಅಂತ ಆಗೋದು ಆಸೆ ಮದುವೆ ಆದ ಮೇಲೂ ಇನ್ನೊಂದು ಕಡೆ ನೋಡೋದಿದೆಯಲ್ಲ ಅದು ದುರಾಸೆ ಹಾಗಾಗಿ ಆಸೆಗೆ ದುರಾಸೆಗೆ ಈ ಥರ ತೊಂದರೆ ಆಗುತ್ತೆ ಮಹಾ ತಪಸ್ವಿ ರಾವಣ ಅವನ ಸಾಧನೆ ಮುಂದೆ ಅಷ್ಟಿಷ್ಟಿದ್ದಿರಲಿಲ್ಲ ಆ ಅಂತಹ ರಾವಣಂಗೆ ಯಾವಾಗ ಸೀತೆ ಮೇಲೆ ಕಣ್ಬಿತ್ತು ಅವತ್ತಿನ ದಿವಸ ಒಂದು ದುರಾಸೆ ಆಯಿತು ಅವನ ನಿರ್ನಾಮವಾಯಿತು ಈ ಕಡೆ ಭಾಗದಲ್ಲೇ ಇದ್ದಂಥವರು ಇತ್ತೀಚೆಗೆ ಕಂಡಂತ ಎಬ್ಬ ಸೂಫೀಸ್ ಅಂತ ಇಬ್ರಾಹಿಂ ಸುತ್ತಾರ್ರ ಅವರು ಭಾಳ ಬೆಳಗ್ಗೆ ತುಂಬ ಚೆನ್ನಾಗಿರ್ತಕ್ಕಂಥ ಪುಟ್ಟರಾಜ್ ಗವಾಯಿಗಳದು ಪುಟ್ಟ ಪುಟ್ಟ ಪಾದ ಅಂತ ನೆನೆದರು ಇಬ್ರಾಹಿಂ ಸುತ್ತಾರನ್ನು ಹಾಗೆ ಹೇಳ್ತಾರೆ ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಅಂತ ನೋಡಿ ಅದರಲ್ಲೂ ನ್ಯಾಯಾಧೀಶರ ಸ್ಥಾನ ಎಲ್ಲ ಬಂತು ಗುರುವಿನ ಕರುಣೆ ಆಗಬೇಕಾದ್ರೆ ಗರ್ವವ ಬಿಡಬೇಕು ಅಂತ ಅಲ್ಲೇ ಮುಂದೆ ಹೇಳ್ತಾ ಇರ್ತಾರೆ ಪರಸ್ತ್ರೀಯನು ಪಾರ್ವತಿ ಎನ್ನಬೇಕು ಅಂತ ಭಸ್ಮಾಸುರನ್ ನೆನೆಸ್ಕೊಳ್ಳಿ ಒಳ್ಳೆ ತಪಸ್ ಮಾಡ್ತಾನೆ ಈಶ್ವರನ್ ಒಲಿಸ್ಕೋತಾನೆ ಎಲ್ಲ ಮಾಡ್ತಾನೆ ಅವನ ಕೊನೆಗೆ ತಪಸ್ಸು ಹೊಲ್ದು ಬಂದ್ಬಿಟ್ಟು ಏನು ಬೇಕೋ ವರ ಕೇಳು ಅಂದರೆ ನೋಡ್ತಾನೆ ಪಕ್ಕದಲ್ಲಿ ಪಾರ್ವತಿ ಇರ್ತಾಳೆ ಪಾರ್ವತಿನ ಕೊಡ್ಕೊಂಡ್ಬಿಡ್ತಾನೆ ಹವಾಗೊಡಕ್ಕೆ ಶುರು ಮಾಡ್ತಾರವರು ಎಲ್ಲ ತೊಂದರೆಗಳಿಗೆ ಆದಂಥದ್ದು ಈ ದೇಶದಲ್ಲಿ ಇದ್ದಂತಹ ನ್ಯಾಯ ವ್ಯವಸ್ಥೆ ಯಾವ ಬ್ರಿಟಿಷರಿಗೆ ಹದಿನಾಲ್ಕನೇ ಶತಮಾನದ ತನಕ ಅಪರಾಧ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ನಾನು ಹೇಳಿದ್ರೆ ಇದಕ್ಕೆ ಉತ್ಪ್ರೇಕ್ಷೆ ಅನಿಸುತ್ತೆ ಅವರ ಪಾಶ್ಚಾತ್ಯದಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ವಾಂಸ ಪ್ರೊಫೆಸರ್ ಕೆನ್ನಿ ಅಂತ ಜ್ಯೂರಿಸ್ಟ್ ಅವನು ಆ ಪ್ರೊಫೆಸರ್ ಕೆನ್ನಿ ಔಟ್ಲೈನ್ಸ್ ಆಫ್ ಕ್ರಿಮಿನಲ್ ಲಾ ಅಂತ ಅಂದ್ರೆ ಅಪರಾಧ ಶಾಸ್ತ್ರಗಳದ ಅವಲೋಕನ ಅಂತಕ್ಕಂಥ ಒಂದು ಕೃತಿಯನ್ನು ರಚಿಸ್ತಾನೆ ಆ ಕೃತಿ ರಚಿಸುವಾಗ ಹೇಳ್ತಾನೆ ಹದಿನಾಲ್ಕನೇ ಶತಮಾನದ ಆದಿಯಲ್ಲಿ ಕೂಡ ಬ್ರಿಟಿಷರಿಗೆ ಅಪರಾಧದ ಕಲ್ಪನೆಯೇ ಇರಲಿಲ್ಲ ಅಂತ ಅಂಥವ್ರು ಮಾಡಿಕೊಟ್ಟಂತ ಸಿ ಆರ್ ಪಿ ಸಿ ಅಂಥವ್ರು ಮಾಡಿಕೊಟ್ಟಂತ ಸಿ ಆರ್ ಪಿ ಸಿ ಇಟ್ಕೊಂಡು ನಾವು ಇವತ್ತೂ ಗುಲಾಮ್ ಅದನ್ನೇ ಮಾಡ್ತಾ ಇದ್ರೆ ಎಲ್ಲಿ ನ್ಯಾಯ ಸಿಗುತ್ತೆ ಅದಕ್ಕೆ ಅವ್ರು ಕೇಳ್ತಾರೆ ಸರ್ ಟಿ ವಿನಲ್ಲಿ ಬಂದು ಒಪ್ಕೊಂಡ ನಿಮ್ಮ ಕೋರ್ಟಲ್ಲಿ ಬಿಡುಗಡೆ ಆಗ್ಬಿಟ್ಟ ಹೆಂಗ್ ಸಾರ್ ಅಂತ